ಹಾಯ್ ಫ್ರೆಂಡ್ಸ್, ಬನ್ನಿ ನೋಡೋಣ ನನ್ನ ಕೆಲಸದ ಮನೇಲಿ ಹೆಂಗಿದೆ ಅಂತ ಇವತ್ತು. ನೋಡಿ, ಟೈರಸ್ ಕ್ಲೀನ್ ಮಾಡೋಣ ಅಂತ ಬಂದೆ. ವಾಯ್ಸ್ ಒಂಚೂರು ಕೊರ ಕೊರ ಅಂತೈತೆ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋದು, ಕೋಲ್ಡ್ ಆಗ್ಬಿಟ್ಟೈತೆ. ಅದು ಒಂದು ಕಡೆ ಗೂಡಿಸ್ತಿದ್ರೆ ಒಂದು ಕಡೆ ಹೋಗುತ್ತೆ. ಕೃಷ್ಣ ಇದ್ದ ಮೂಲೆಯಲ್ಲಿ ಹೋಗಿ ಸಣ್ಣ ಮಾಡಿದೆ, ಕಾಪಾಡಪ್ಪ ಅಂತ. ಕೃಷ್ಣಪ್ಪ ದುಡಿಯೋಕ್ಕೆ ಶಕ್ತಿ ಕೊಡು ತಂದೆ ಅಂತ ಸಣ್ಣ ಮಾಡ್ಕೊಂಡು ಮತ್ತೆ ಕಸ ಗೂಡಿಸ್ತಾ ಇದ್ದೀನಿ. ಅದು ಇಲ್ಲಿ ಗೂಡಿಸಿದ್ರೆ ಇಲ್ಲಿ ಬರುತ್ತೆ. ಅಯ್ಯೋ, ಏನು ಆಟ ಆಡಿಸ್ತು. ಸೈಡಲ್ಲಿ ಯಾವುದೋ ವೈರ್ ಇತ್ತು, ಅದನ್ನು ವೈರ್ ಪಕ್ಕಕ್ಕೆ ತಳ್ಳಿ ಗೂಡಿಸ್ಕೊಂಡು ಬಂತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ಗೂಡ್ಸಿದ್ರೆ ಇಲ್ಲಿ ಓಡೋಡಿ ಬರ್ತೈತೆ ಕವರ್ಗಳೆಲ್ಲ. ಫೈನಲಿ ಕಸ ಅಯ್ಯೋ ಹಾಕಕ್ಕೆ ಹೋದೆ, ಮತ್ತೆ ಕೆಳಗೆ ಚೆಲ್ಲಿತ್ತು. ಬಗ್ಗಿ ಬಗ್ಗಿ ಸೊಂಟೆಲ್ಲ ನೋಯ್ತವ, ಏನು ಮಾಡೋದು. ಆಮೇಲೆ ಫೈನಲ್ ಹೋಗಿ ಗಿಡ ಕ್ಲೀನ್ ಮಾಡ್ಕೋಬೇಕು, ಗಿಡ ಬೆಳೆಸೋಣ ಅಂದ್ಬಿಟ್ಟು ಹೋದೆ. ಇದು ಏನು ಗೊತ್ತಾ, ಶಟ್ಕೊಂಡು ಕುಂತ್ಬಿಟ್ಟೈತೆ ಗಿಡ ಎಲ್ಲ. ಕೀಳ್ತಾ ಇದ್ದೀನಿ, ಒಂದು ಬರ್ತಾಯಿಲ್ಲ. ಎಲ್ಲ ನೋಡಿ ಹೆಂಗಾಗ್ಬಿಟ್ಟೈತೆ. ಅಯ್ಯೋ ಅಯ್ಯೋ ದೇವರೇ ಪರಮಾತ್ಮ, ಅಯ್ಯೋ ಬರಲ್ಲ ಅಂದ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ನೆಂದ ಮೇಲೆ ಆದರೂ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಬಿಟ್ಟೆ ಬಿಟ್ಟೆ. ಯಾವತ್ತಾದರೂ ಕ್ಲೀನ್ ಮಾಡ್ಕೊತೀನಿ, ನೀರು ಬಂದರೆ ಇಲ್ಲ ಮಳೆ ಬಂದರೆ ಚೆನ್ನಾಗಿ ನೆಂದ ಮೇಲೆ. ಆಮೇಲೆ ಇಲ್ಲೊಂದು ಸೈಡಲ್ಲಿ ಒಂದು ಅಲೋವೆರಾ ಗಿಡ ಇತ್ತು, ಅಲ್ಲಿ ಹೋಗಿ ಕ್ಲೀನ್ ಮಾಡ್ಕೊಳಂತಂದ್ರೆ ಅಲ್ಲಿ ಮುಳ್ಳೆಲ್ಲ ಬೆಳೆದ್ಬಿಟ್ಟೈತೆ. ಅದು ಮುಟ್ಟಿದ್ರೇ ಚುಚ್ಚುತ್ತೈತೆ. ಅಯ್ಯಯ್ಯಪ್ಪ, ಅದನ್ನು ಒಂದು ಸಲ ಟ್ರೈ ಮಾಡಿದೆ, ಎಂಥದ್ದು ಬರ್ತಾಯಿಲ್ಲ. ಅಯ್ಯೋ ದೇವರೇ, ಅದನ್ನು ಬಿಟ್ಬಿಟ್ಟೆ. ಮಳೆ ಬಂದಾಗ ನೆನಿಲ್ಲ ಅಂದ್ಬಿಟ್ಟು ನೋಡೋಣ, ಮಳೆ ಬಂದಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಗಿಡ ಹಾಕ್ತೀನಿ. ಆಮೇಲೆ ಗಿಡ ಎಲ್ಲ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತೆ ಒಂಚೂರು ಕಸ ಬಿತ್ತಾ, ಅದು ತೆಗೆದ್ಬಿಟ್ಟು ಫೈನಲ್ ಹೋಗಿ ದೇ ಗಿಡ ಪ್ರಾಣಿಗೆ ನೀರು ಇಕ್ಕೋಣ ಅಂದ್ಬಿಟ್ಟು, ನೀರಾದರೂ ಇಕ್ಕೋಣ ಅಂದ್ಬಿಟ್ಟು ಪ್ರಾಣಿ ಹತ್ರ ಒಂದು ಇದು ಇಕ್ಕಿದ್ದೀವಿ ನಾವು, ಅದೇನಂತಾರೆ ಗೊತ್ತಿಲ್ಲ ನನಗೆ. ಅದರಲ್ಲಿ ನೀರು ಹಿಡ್ಕೊಂಬಂದು ಫೈನಲಿ ಅಲ್ಲಿ ನೀರು ಇಕ್ಕಿದೆ ಕಟ್ಟೆ ಮೇಲೆ. ಅಪ್ಪ ದೇವರೇ, ನೀರು ಕುಡಿದು ಆಶೀರ್ವಾದ ಮಾಡು ನಮಗೆ ಅಂದ್ಬಿಟ್ಟು ನೋಡಿ ಈ ಥರ ನೀರು ಇಕ್ಕಿದ್ದೀನಿ. ಮಡಿಕೆ ಅಂತೀವಲ್ವ, ಕರೆಕ್ಟು, ಮಡಿಕೆದಲ್ಲಿ ನೀರು ಇಕ್ಕಿಬಿಟ್ಟು ತೊಳೆದ್ಬಿಟ್ಟು ನೀರು ಇಕ್ಕಿದ್ದೀನಿ, ಕುಡ್ದು ಆಶೀರ್ವಾದ ಮಾಡು. ಮತ್ತು ಫೈನಲ್ ಇಲ್ಲಿಗೆ ಬಂದೆ ಮೆಟ್ಲು ಗೂಡಿಸ್ಕೊಂತ. ಎಲ್ಲ ಧೂಳು ಧೂಳಾಗಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಫೈನಲ್ ಇಷ್ಟ ಆಯಿತು. ಹಾಂ, ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಇವತ್ತಿನ ಕೆಲಸ ಇಷ್ಟು.